ಒಬ್ಬ ಗಿಡದ ಮ್ಯಾಗ ಹತ್ತಿದ್ದ ಉಡಾಳ. ಗಿಡದ ಮ್ಯಾಗ ಹತ್ತಿ ಎರಡು ಹಣ್ಣು ತಗೋಬೇಕು ಅನ್ನುವಷ್ಟರನ್ನೇ ಕಾಲು ಜಾರಿ ಬಿದ್ದ, ಕಾಲು ಮುರಿತು ಅವನು. ಕಾಲು ಜಾರಿ ಬಿದ್ದ, ಕಾಲು ಮುರಿತು. ಅವನೇನ್ ಗೆಳೆಯ ಇದ್ದಲ್ಲ, ಊರು ತುಂಬ ಹೇಳ್ಕೊಂತ ಹೋದವ. ಮತ್ ಇರುವುದೇ ಅಲ್ಲ ಬಳಗ. ಒಂದ್ ಸ್ವಲ್ಪ ಸಣ್ಣ ವಿಷಯ ಆಯ್ತು ಅಂದ್ರ ಊರು ತುಂಬ ಹೇಳೋಕ್ ಒಂದು ಬಳಗ ಇರುದೇ, ಆ ಟೀಮ್ ಇರುದೇ. ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಅವ್ರ ಕೆಲಸಾನೇ ಅದು ಅಂತ ತಿಳ್ಕೊಳ್ಳೋದು. ತಿಪ್ಪೆಂದ ಮ್ಯಾಗ ಒಂದಿಷ್ಟು ತಿಪ್ಪಿ ಸ್ವಚ್ಛ ಮಾಡಾಕ ಒಂದಿಷ್ಟು ಪ್ರಾಣಿಗಳನ್ನ ದೇವರು ಸೃಷ್ಟಿ ಮಾಡ್ಯಾನ. ಹಂಗ ಜಗತ್ತಂದ ಮ್ಯಾಗ ಒಂದಿಷ್ಟು ಮಾತನಾಡುವ ಪ್ರಾಣಿಗಳನ್ನ ಸೃಷ್ಟಿ ಮಾಡ್ಯಾನ. ಅದ್ರ ಕೆಲಸ ಏನು ಅಂದ್ರೆ ತಿಪ್ಪ್ಯಾಗ ಕಸ ಹುಡುಕುದು ಅಂತ ಅನ್ಕೊಳ್ಳೋದು. ಅವ್ರ ಕೆಲಸನೇ ತಿಪ್ಪ್ಯಾಗ ಕಸ ಹುಡುಕುದು. ಯಾವ ತಿಪ್ಪ್ಯಾಗ ಕಸ ಹುಡುಕ್ತಾರಂದ್ರ ಎಂತ ಟೀಮ್ ಇರ್ಬೇಕು. ಕಸ ಅಂದ್ರನೇ ತಿಪ್ಪಿ, ಹೊಲಸಂದ್ರನೇ ಕಸ. ಆ ಕಸದೊಳಗನ ಮತ್ತ ಕಸ ಹುಡುಕೋರು ಸಮಾಜದಾಗ ಇರೋರೇನೆ. ಹಂಗವ ಗೆಳೆಯ ಏನ್ ಮಾಡ್ದ, ಏ ಇವ ಸಂಗ್ಯಾ ಮ್ಯಾಗ ಹತ್ತಾಕ್ ಹೋಗಿ ಬಿದ್ದ, ಕಾಲು ಮುರ್ಕೊಂಡ ಅಂತ ಜಗತ್ತಿಗೆ ಪ್ರಚಾರ ಮಾಡ್ದ. ಒಳ್ಳೇದ್ ಹೇಳಿಲ್ಲವ, ಅವ ಹಣ್ಣು ತರಾಕ ಹೋಗಿದ್ದ ಅಂತ ಹೇಳಿದ್ನಂದ್ರ ಚಲೋ ಇತ್ತು. ಒಳ್ಳೇದ್ ಹೇಳೇ ಇಲ್ಲ. ನಾವು ಹಂಗೆ ಯಾವತ್ತೂ ಒಳ್ಳೇದನ್ನ ಹೇಳೋದೇ ಇಲ್ಲ. ನಾವು ಒಬ್ಬ ಚಲೋ ಮನಿ ಕಟ್ಟಿರ್ತಾನ, ಮಸ್ತ್ POP ಹಾಕ್ಸಿರ್ತಾನ, ಮಸ್ತ್ TV ತಂದಿರ್ತಾನ, ಮಸ್ತ್ ಟೇಬಲ್ ಇಟ್ಟಿರ್ತಾನ. ಅವನ್ ನೋಡೀವಿ, ಎಲ್ಲಾ ಭಾರಿ ಮಾಡಿಯಪ್ಪ ಖರೆ ಇಷ್ಟ ಅಂದು ಬರ್ತೀವಿ ವಾಪಸ್ ಮನಿ. ಮಸ್ತ್ ಕಟ್ಟಿಯಪ್ಪ ಮನಿ ಖರೆ ಇಷ್ಟ ಅಂದ ವಾಪಸ್ ಬರ್ತೀವಿ ನಾವು. ಬಹಳ ಶಾಣೆ ನಾವು. ಯಾಕ ಖರೆ ಅಂದೀವಿ ಅಂದ್ರ ನಮ್ಮ ಮನಸ್ನ್ಯಾಗ ಸಮಾಧಾನ ಇಲ್ಲ, ಅವ ಮನಿ ಕಟ್ಟ್ಯಾನಂತ ಖುಷಿ ಇಲ್ಲ, ಹೊಟ್ಟಿ ಉರಿ ಅಗ್ನಿ ನಮ್ಮ ಮನಸ್ಸೊಳಗ. ಅವ ಹ್ಯಾಂಗ ಕಟ್ಟಿದ ಮನಿ, ನಾ ಯಾಕೆ ಕಟ್ಟಿಲ್ಲ ಮನಿ, ಹೋಗಿ ಹೇಳಿ ಬಂದೀವಿ, ಮಸ್ತ್ ಕಟ್ಟಿಯಪ್ಪ ಖರೆ ಬರ್ಲ್ಯಾ, ಮುಗಿಸೇ ಬಿಟ್ಟವ ಇವನಿಗೆ. ಇದು ರಾತ್ರಿ ಬೆಳತನ ಬಂಗಾರ ಮಾಡಿದ್ರು ಸಂಬಂಧಿಕರು, ಅದು ಇಲ್ಲ ತಲ್ಯಾಗ. ಮಸ್ತ್ ಮಸ್ತ್ ಫೋಟೋ ಫ್ರೇಮ್ ಮಾಡಿಸಿದ್ರು, ಅದನ್ನೂ ಇಲ್ಲ ತಲ್ಯಾಗ. ತಲ್ಯಾಗ ಇದ್ದಿದ್ದೇನು ಖರೆ ಯಾಕಂದ್ರು, ಖರೆ ಯಾಕಂದ್ರು. ಅವ ಮೆಸೇಜ್ ಹಾಕಿದ್ದ ವಾಟ್ಸಪ್ನಾಗ, ಎಲ್ಲಾ ಭಾರಿ ಕಟ್ಟಿರಿ ದೊಡ್ಡವ್ರಿ ಮನೆ, ಖರೆ ಕಿಟಕಿ ಈ ಕಡೆ ಆಗ್ಬೇಕಿತ್ತು ಅಂದವ. ಆ ಕಡಿರು ಕಿಟಕಿ ಈ ಕಡೆ ಹಾಕಿದ್ರಿ ಅಂದ್ರ ನಿಮ್ಮ ಮನೆ ಮುಂದೆ ಬರೇ ಲಕ್ಷ್ಮಿ ನಿಮ್ಮ ಮನೆ.
ಅವ ಅಂದಿದ್ದ ಅದಕ್ಕ ಇವನಂಗ ಮನಿ ಕಟ್ಟಕ್ ಆಗಿಲ್ಲ ಅಂತ ಅವ ಅಂದಾನ. ಪಾಪ ಇದು ನನ್ನ ಒಳ್ಳೇದಕ್ಕೆ ಹೇಳ್ಯಾರ ಬಾ ಅಂತ ಕಿಟಕಿ ಬದಲು ಮಾಡೇ ಬಿಟ್ಟಿವ. ಕಿಟಕಿ ಅಷ್ಟೇ ನೋಡಿದ ವ್ಯಕ್ತಿಗೆ ಕಿಟಕಿ ಮಗ್ಲು ದೊಡ್ಡ ಮನಿ ಅಷ್ಟು ಅದ್ಭುತವಾಗಿತ್ತಲ್ಲ, ಅದು ಕಾಣಲೇ ಇಲ್ಲ. ಒಳ್ಳೇದು ಯಾವತ್ತೂ ಕಾಣಲೇ ಇಲ್ಲ. ಇಲ್ಲಿಂದ ಬ್ಯಾರೆ ಊರಿಗೆ ನಾವೆಲ್ಲ ಹೋಗ್ತಿರ್ತೀವಿ. ಬ್ಯಾರೆ ಊರಿಗೆ ಹೋಗ್ಬೇಕಾದ್ರ ಒಂದು ಲೈನ್ ಒಳಗ ಚಲೋ ಹೂ ಇರ್ತಾವ, ಗಾರ್ಡನ್ ಇರ್ತೈತಿ, ಕಬ್ಬು ಇರ್ತದ, ತೆನಿ ಇರ್ತದ, ಅಕ್ಕಿ ಇರ್ತದ, ಅದನ್ನು ನೋಡ್ತೀವಿ. ಮತ್ತೊಂದು ಕಡೆ ಬರೇ ತಿಪ್ಪಿ ಇರ್ತದ, ಹೊಲಸಿರ್ತದ, ಎಲ್ಲ ಇರ್ತದ. ಆ ಕಡೆ ನೋಡಿ ಸ್ವಚ್ಛ ಹೂಗಳನ್ನ ನೋಡಿದ ಕಣ್ಣುಗಳು, ತೆನೆಯನ್ನ ನೋಡಿದ ಕಣ್ಣುಗಳು, ಕಬ್ಬಿನ ತೋಟ ಅದ್ಭುತವಾದ ನೋಡಿದ ಕಣ್ಣುಗಳು ಬ್ಯಾರೆ ಕಡೆ ಊರಿಗೆ ಹೋದಾಗ ಏನ್ ಅನ್ಬೇಕು, ಎಷ್ಟು ಅದ್ಭುತ ಇತ್ತು ಗಾರ್ಡನ್ ಅಂದ್ವಿ ಅಂದ್ರೆ ನಿಂದು ಒಳ್ಳೆ ಮನಸ್ಸು. ಅದನ್ನು ಬಿಟ್ಟು ಯಾವ ಊರು ನಿಂದು ಬರೀ ತಿಪ್ಪಿ ಅಂದ್ವಿ ಅಂದ್ರೆ ಕೆಟ್ಟ ಮನಸ್ಸು. ಯಾಕೆ ಒಳ್ಳೇದು ಹೇಳಕ್ ಆಗೋದಿಲ್ಲ? ಯಾಕೆ ಒಳ್ಳೇದು ಪ್ರಚಾರ ಮಾಡಕ್ ನಮ್ ಕಡೆ ಆಗೋದಿಲ್ಲ? ಯಾಕೆ ಆಗೋದಿಲ್ಲ? ಒಳ್ಳೇದು ಪ್ರಚಾರ ಮಾಡ್ಲಿ ಅಂತಂದನೆ ಅಂದೇನ ತಮಸಾಮೃತ. ಎಷ್ಟು ಅದ್ಭುತ ಶ್ಲೋಕ. ಒಳ್ಳೇದು ಪ್ರಚಾರ ಮಾಡ್ಲಿ ಅಂತಂದನೆ ಉಪನಿಷತ್ತು ನಮಗ ಕೊಟ್ಟಿತ್ತು. ಹುಡುಗವ ಹಂಗ ಪ್ರಚಾರ ಮಾಡ್ದ, ಬಿದ್ದಾನ, ಕಾಲು ಮುರ್ಕೊಂಡಾನ, ಉಸುರು ನಗಾಕತ್, ಗಿಡದ ಮ್ಯಾಗ ಹತ್ಯಾನ, ಬರೀ ಎರಡು ಹಣ್ಣು ತಗೊಳಕ್ ಹೋಗಾವ, ಕಾಲು ಮುರ್ಕೊಂಡು ಬಿದ್ದಾನ, 7 ತಿಂಗಳು ಮನ್ಯಾಗ ಮಕ್ಕೊಂಡಾನ, ಬರೇ ಇದ ಅಂದ್ರು. ಅವ ಎಲ್ಲ ರಿಪೇರಿ ಆದ ಮ್ಯಾಗ ಕೊಡ್ಲಿ ತಗೊಂಡು ಹೋದ ಗಿಡ ಕಡ್ಯಾಕ. ಅವ ಕೊಡ್ಲಿ ತಗೊಂಡು ಗಿಡ ಕಡ್ಯಾಕ ಹೋದ. ಹೆಂಗಿದು ಹೇಳ್ದವನ ತಲೆಯಾಗಿಂದ ತೆಗೆದು ಒಗೆದು ಬಿಟ್ಟು ಕಿಟಕಿನೇ ತೆಗೆದು ಒಗಿತಲ್ಲ, ಹಂಗ ಅವ ಕೊಡ್ಲಿ ತಗೊಂಡು ಹೋದ ಕಡ್ಯಾಕ. ಇನ್ನೇನು ಗಿಡಕ್ಕೆ ಹಿಂಗ ಕೊಡ್ಲಿ ಹಚ್ಚಬೇಕು, ಗಿಡ ಅಂತೂ ನಿಲ್ಲಿಸು ತಮ್ಮ, ನಾ ಏನ್ ತಪ್ಪು ಮಾಡೀನಿ? ತಪ್ಪು ನಂದೆಲ್ಲಿ ಐತಿ? ಮ್ಯಾಗ ಹತ್ತು ಅಂತ ಹೇಳ್ದವ ನಿನ್ನ ಗೆಳೆಯ, ಹುಮ್ಮಸ್ಸಿನೊಳಗ ಮ್ಯಾಗ ಹತ್ತದವ ನೀ, ನೀ ಮ್ಯಾಗ ಹತ್ತಿ ಇನ್ನೇನು ಗಿಡ ನನ್ನ ಎರಡು ಹಣ್ಣು ತಗೋಬೇಕು, ಕಾಲು ಜಾರಿ ಬಿದ್ದಾವ ನೀ, ನಾ ಏನ್ ತಪ್ಪು ಮಾಡೀನೋ? ಕಾಲು ಜಾರಿ ಬಿದ್ದು ಕಾಲು ಮುರ್ಕೊಂಡಾವ್ ನೀ, ಕಾಲ ನಿಂದದು ನಂದೇನ್? ಗಿಡ ನನ್ನ ಹಣ್ಣು ತಗೊಳಕ್ ಬಂದಾವ ನೀ, ನಾ ನಿಮ್ಮ ಮನೆಗ್ ಬಂದಿದ್ದೆ, ಆದ್ರೂ ತಗೋ ನನ್ನ ಎರಡು ಹಣ್ಣು ಅಂತ ಕೊಡ್ತು ಗಿಡ. ಆಶ್ಚರ್ಯ ಆದ ಮನುಷ್ಯ, ಅಲ್ಲೋ ನಿನ್ನ ಕಡ್ಯಾಕ ಬಂದೀನಿ ನಾ, ನಿನ್ನ ಕಡ್ಯಾಕ ಬಂದ್ರು ನನಗೆ ಬೈಯುವುದು ಬಿಟ್ಟು ಎರಡು ಹಣ್ಣು ಕೊಡಾಕತ್ತೀಯಲ್ಲೋ, ಎಂತಹ ಧರ್ಮ ನಿಂದು ಅಂದಾಗ ಗಿಡ ಅಂತೂ ನಂದು ವಂಶಾನೇ ಅಂತದ್ದೈತಿ, ನಿನ್ನಂಗ ಅಲ್ಲಂದು, ಬೈದವ್ರಿಗೆ ಹೋಗಿ ಕಪಾಳಿಗೆ ಹೊಡೆಯೋ ವಂಶ ಅಲ್ಲ ನಂದು, ನನ್ನ ವಂಶಾನೇ ಅಂತದ್ದೈತಿ. ಯಾರು ನನಗ ಕಡ್ಯಾಕ ಬಂದಾರ ಅವ್ರಿಗೆ ಎರಡು ಹಣ್ಣು ಕೊಡುವ ವಂಶ ನಂದೈತಿ, ಅದಕ್ಕೆ ನಾ ಗಿಡ ಆಗಿ ನೀವು ಮನುಷ್ಯ ಆಗಿಲ್ಲ ಅಂತದು ಗಿಡ.
ಯಾರ್ ನನಗ ಕಡ್ಯಾಕ ಬಂದಾರ ಅವರಿಗೆ ಎರಡು ಹಣ್ಣು ಕೊಡು ಬುದ್ಧಿ ನನಗೈತಲ್ಲ, ಇದು ಬರಬೇಕು. ಇದು ಬಂದ್ರನೆ ಅಂದೇನ ತಮಸಾಮೃತಾಹ ಅಸೂರ್ಯನಾಮತೆ ಲೋಕ. ಇದು ಬಂತು ಅಂತಂದ್ರ ನಮ್ಮ ಜೀವನದೊಳಗ ಬೆಳಕು ಬರಾಕ ಸಾಧ್ಯ ಐತಿ. ಹಿಂಗ ಬದುಕಬೇಕಾಗ್ತದ ನಾವೆಲ್ಲ.